ಚುನಾವಣೆ ಸಂದರ್ಭದಲ್ಲೆಲ್ಲ ಸಹಭೋಜನ ಕೂಡ ಮಾಡ್ತಾರೆ. ದಲಿತರ ಮನೆಗೆಲ್ಲ ಹೋಗಿ ಊಟ ಮಾಡುವಂತ, ಕಾಫಿ ಕುಡಿಯುವಂತ ಕೆಲಸಗಳನ್ನು ಮಾಡ್ತಾರೆ. ದಲಿತರ ಮನೆಯವರದಲ್ಲ ಅದು, ಬೇರೆಯವರಿಂದ ತಂದಿರುವುದು, ಬೇರೆ ಕಡೆಯಿಂದ ತಂದಿದ್ದು ದಲಿತರ ಮನೆಯಲ್ಲಿ ಊಟ ಮಾಡುವಂತ, ಚಾ ಕುಡಿಯುವಂತ ನಾಟಕ ಮಾಡುವವರು ತುಂಬಾ ಜನ ಇದ್ದಾರೆ. ಅದು ಬೇಕಾಗಿಲ್ಲ. ಇವತ್ತು ನನ್ನನ್ನು ನೀವು ಎಲ್ಲಿಗಾದ್ರೂ ಕರೆದು ಊಟ ಮಾಡಿಸ್ಬೋದು, ಅದು ಕೂಡ ದೊಡ್ಡ ವಿಷಯ ಅಲ್ಲ. ನನ್ನ ಕುಶ ಮೂಲ್ಯರಂತವರು, ದೀಪಕ್ ಕೋಟ್ಯನ್ರಂತವರು ನನ್ನನ್ನು ಅವರ ಮನೆಗೆ ಕರೆಸಿ ಊಟ ಮಾಡಿಸಿದ್ದಾರೆ, ಮಾಡ್ತಾರೆ, ಅದು ವಿಷಯ ಅಲ್ಲ. ಬೆಳ್ಮಣ್ಣು ಶ್ರೀ ದುರ್ಗಾ ಪರಮೇಶ್ವರಿ ದೇವರನ್ನ ಸ್ಮರಿಸಿಕೊಳ್ಳುತ್ತಾ, ಗ್ರಾಮದ ಎಲ್ಲ ದೈವ ದೇವರುಗಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿರುವಂತಹ ಗಣ್ಯರೇ, ಸಭಾ ಸಭಿಕರೇ, ಅವಸರ, ಇವತ್ತು ಅವಸರದ ಕಾಲ, ಎಲ್ಲರಿಗೂ ಒಂದಲ್ಲ ಎರಡಲ್ಲ ನೂರಾರು ಕೆಲಸಗಳು. ಇಂಥ ಸಂದರ್ಭದಲ್ಲಿ ಕೆಲವರು ಅವಸರ ಅವಸರವಾಗಿ ಬರ್ತಾರೆ, ಅವಸರ ಅವಸರವಾಗಿ ಹೋಗ್ತಾರೆ. ಅದು ಇವತ್ತಿನ ಅನಿವಾರ್ಯ. ಇವತ್ತು Abbanadka Friends Clubನವರು, ಶ್ರೀ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಅಬ್ಬನಡ್ಕ ಇವರು 25ನೇ ವರ್ಷದವನ್ನ ಆಚರಿಸ್ತಾ ಇದ್ದಾರೆ. 25ನೇ ವರ್ಷದ ಆಚರಣೆಯಲ್ಲಿ ಒಂದು ಸುಂದರವಾದ ಅಬ್ಬನಡ್ಕ ರಜತ ಸಂಚಲನವನ್ನು ಕೂಡ ಇವತ್ತು ಬಿಡುಗಡೆ ಮಾಡಿಸಿದ್ದಾರೆ ನನ್ನ ಕೈಯಿಂದ. ನನಗೆ ಸಂತೋಷಕ್ಕೆ ಇವತ್ತು ಹಲವಾರು ಕಾರಣಗಳಿವೆ. ಒಂದು, ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಮಾರು ಶ್ರೀಗಳನ್ನು ಆಹ್ವಾನಿಸಿ ಅವರಿಂದ ಆಶೀರ್ವಚನವನ್ನು ಪಡೆದಿರುವಂಥದ್ದು. ಯಾಕಂತ ಹೇಳಿದ್ರೆ ಕೇಮಾರು ಶ್ರೀಗಳು ಎಲ್ಲ ಸ್ವಾಮಿಗಳಂತಲ್ಲ, ಅವರೊಬ್ಬರು ವಿಶಿಷ್ಟವಾದ ಸ್ಥಾನದಲ್ಲಿರುವಂತಹ ಜನರ ಮನಸ್ಸನ್ನು ಗೆದ್ದು ಜನಪರವಾಗಿ ಮಾತನಾಡುವಂತಹ, ಶೋಷಿತರ ಪರವಾಗಿ ಮಾತನಾಡುವಂತಹ ಒಬ್ಬ ಸ್ವಾಮೀಜಿಯಾಗಿದ್ದಾರೆ. ಸೊ ಅವರನ್ನು ಕರೆದಿರುವಂಥದ್ದು ಒಂದು ಉತ್ತಮ ಬೆಳವಣಿಗೆ, ಒಂದು ಉತ್ತಮ ಕೆಲಸ ಆಗಿದೆ. ಜೊತೆಗೆ ಇದೊಂದು ಸೌಹಾರ್ದತೆಯನ್ನು ಸಾರುವಂತಹ ವೇದಿಕೆಯಾಗಿತ್ತು. ಇಲ್ಲಿ ಹತ್ತಾರು ಸಂಘ ಸಂಸ್ಥೆಗಳನ್ನು ನೀವು ಗೌರವಿಸಿದ್ದೀರಿ, ಸನ್ಮಾನಿಸಿದ್ದೀರಿ. ಹತ್ತಾರು ವ್ಯಕ್ತಿಗಳಿಗೆ ಅಬ್ಬನಡ್ಕ ಪ್ರಶಸ್ತಿಯನ್ನು ಕೊಟ್ಟು, ಅಬ್ಬನಡ್ಕ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಕೂಡ ಸನ್ಮಾನಿಸಿದ್ದೀರಿ. ತುಂಬ ಒಳ್ಳೆ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀರಿ. ಒಂದು ಸಂಘ ಸಂಸ್ಥೆಯನ್ನು ನಡೆಸುವುದು ಎಷ್ಟು ಕಷ್ಟ ಅಂತೇಳಿ ನನಗೂ ಗೊತ್ತಿದೆ. ನಾನು ಕೂಡ ಒಂದು 30-40 ವರ್ಷಗಳಿಂದ ಈ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ. ಒಂದು ತಕ್ಕಡಿ ಇಟ್ಟು ತಕ್ಕಡಿಯಲ್ಲಿ ಕಪ್ಪೆಗಳನ್ನು ತೂಗುವ ಹಾಗೆ ಈ ಯುವಕರನ್ನು ಹಿಡಿದಿಟ್ಟುಕೊಳ್ಳುವುದು ಇವತ್ತಿನ ಒಂದು ಕೆಲಸ ಆಗಿದೆ. ಯಾಕಂದ್ರೆ ಒಂದು ಕಪ್ಪೆಯನ್ನು ತಕ್ಕಡಿಗೆ ಹಾಕಿ ಇನ್ನೊಂದು ಕಪ್ಪೆಯನ್ನು ಹಿಡಿಯೋದಕ್ಕೆ ಹೋಗುವಾಗ ಮೊದಲು ಹಿಡಿದ ಕಪ್ಪೆ ಜಾರಿ ಹೋಗ್ತದೆ. ಅಂತಹ ಸಂದರ್ಭಗಳಲ್ಲಿ ಕೂಡ ಇವತ್ತು 25 ವರ್ಷ ಈ ಯುವಕರನ್ನು ಸೇರಿಸಿಕೊಂಡು ಒಟ್ಟುಗೂಡಿಸಿಕೊಂಡು ಈ ಸಂಘಟನೆಯನ್ನು ಉಳಿಸಿಕೊಂಡಿಕೊಳ್ಳುತ್ತಿರುವುದು ಒಂದು ದೊಡ್ಡ ಸಾಹಸವೇ ಸರಿ.
ಇಂತಹ ಸಂದರ್ಭದಲ್ಲಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ, ಸಂಘ ಸಂಸ್ಥೆಗಳಂದ್ರೆ ಇದು ಯಾವುದೇ ಜಾತಿ ಸಂಘಟನೆಗಳಲ್ಲ, ಬಿಲ್ಲವ ಸಂಘಟನೆ ಅಲ್ಲ, ಕೊರಗ ಸಂಘಟನೆ ಅಲ್ಲ, ಬಂಟ್ ಸಂಘಟನೆ ಅಲ್ಲ, ಅಲ್ಲ. ಯುವ ವೃಂದಗಳು, ಯುವಕ ವೃಂದಗಳು, ಫ್ರೆಂಡ್ಸ್ ಕ್ಲಬ್ಗಳು, ಭಜನಾ ಮಂಡಳಿಗಳು, ಇದರಲ್ಲಿ ಎಲ್ಲ ಜಾತಿ ಸಮುದಾಯಗಳವರು ಕೂಡ ಇದ್ದಾರೆ. ಇಲ್ಲಿ ಯಾವುದೇ ಒಂದು ಸಮುದಾಯವನ್ನು ಸಾಂಕೇತಿಸುವಂತಹ ಯಾವುದೇ ಸಂಘಟನೆಗಳನ್ನು ನೀವು ಗುರುತಿಸಿಲ್ಲ. ಸಂತೋಷದ ವಿಷಯ, ಒಳ್ಳೆಯ ಬೆಳವಣಿಗೆ. ಎಲ್ಲ ಜಾತಿ ಸಮುದಾಯಗಳವರು ಇರುವಂತಹ ಸಂಘಟನೆಗಳನ್ನೇ ಗುರುತಿಸಿ ಅವರಿಗೆ ಸನ್ಮಾನವನ್ನು ಮಾಡಿದ್ದೀರಿ. ತುಂಬ ಸಂತೋಷ. ಅಬ್ಬನಡ್ಕ ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದು ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ಬು ಮೊದಲೇ ಗೊತ್ತಿತ್ತು ನನಗೆ, ಚೆನ್ನಾಗಿ ಕೆಲಸ ಮಾಡ್ತಿರುವಂತಹ ಒಂದು ಸಂಸ್ಥೆ ಅಂತ. ನಂದೊಂದು ಈ ಸಂದರ್ಭದಲ್ಲಿ ಸಣ್ಣದೊಂದು ರಿಕ್ವೆಸ್ಟ್, ವಿನಂತಿ. ಇದು ಎಲ್ಲ, ಇದು ನಾನು ಹೋದಲ್ಲಿ ಎಲ್ಲಿ ವೇದಿಕೆ ಸಿಗ್ತದೆ, ಎಲ್ಲಿ ಮೈಕ್ ಸಿಗ್ತದೆ, ಅಲ್ಲೆಲ್ಲ ನಾನು ಈ ಮಾತನ್ನು ಹೇಳ್ತಾ ಇರ್ತೀನಿ. ಯಾಕಂತ ಹೇಳಿದ್ರೆ ನಾನೊಬ್ಬ ಅಸ್ಪೃಶ್ಯತಾ ಸಮುದಾಯದಿಂದ ಬಂದವ. ಈ ಅಸ್ಪೃಶ್ಯತಾ ನಿವಾರಣೆಗೆ ಎಷ್ಟು ಯುವಕ ಸಂಘಗಳು, ಯುವ ಸಂಘಟನೆಗಳು ತೊಡಗಿಸಿಕೊಂಡಿವೆ. ನೀವು ಬೇರೆ ಬೇರೆ ಶಿಕ್ಷಣ ಕೊಡ್ತೀರಿ, ಹಣಕಾಸಿನ ನೆರವು ಕೊಡ್ತೀರಿ, ಆರೋಗ್ಯಕ್ಕೆ ಸಹಾಯ ಮಾಡ್ತೀರಿ, ಎಲ್ಲ ಸಾಮಾಜಿಕ ಸ್ತರದ ಕೆಲಸಗಳನ್ನು ಮಾಡಿದ್ದೀರಿ, ಮಾಡ್ತಾ ಇದ್ದೀರಿ. ತುಂಬ ಸಂತೋಷ. ಆದರೆ ಅಸ್ಪೃಶ್ಯತೆ ಕೂಡ ಒಂದು ಇವತ್ತು ಕೂಡ ಬೆಂಬಿಡದ ಭೂತವಾಗಿ ಕಾಡುತ್ತಿರುವಂತಹ, ಈ ತುಳುನಾಡಿನಲ್ಲಿ ಬೆಂಬಿಡದ ಕಾಡುತ್ತಿರುವಂತಹ ಒಂದು ಭೂತ. ಅದರ ಬಗ್ಗೆ ಕೂಡ ನಮ್ಮ ಯುವ ಜನತೆ, ಯುವ ಸಂಘಟನೆಗಳು, ಸಾಮಾಜಿಕ ಸಂಘಟನೆಗಳು ಅದರತ್ತ ಕೂಡ ಆಲೋಚನೆ ಮಾಡಬೇಕು. ಏನು ಮಾಡಬಹುದು ಎಂಬುದರ ಬಗ್ಗೆ ನೀವೇ ಕೂತು ಚರ್ಚೆ ಮಾಡಬೇಕು. ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ನಾನು ನೋಡಿದ್ದೇನೆ, ಈ ಚುನಾವಣೆ ಸಂದರ್ಭದಲ್ಲೆಲ್ಲ ಸಹಭೋಜನ ಕೂಡ ಮಾಡ್ತಾರೆ. ದಲಿತರ ಮನೆಗೆಲ್ಲ ಹೋಗಿ ಊಟ ಮಾಡುವಂತಹ, ಕಾಫಿ ಕುಡಿಯುವಂಥ ಕೆಲಸಗಳನ್ನು ಮಾಡ್ತಾರೆ. ದಲಿತರ ಮನೆಯವರದಲ್ಲ ಅದು, ಬೇರೆಯವರಿಂದ ತಂದಿರುವುದು, ಬೇರೆ ಕಡೆಯಿಂದ ತಂದಿದ್ದು ದಲಿತರ ಮನೆಯಲ್ಲಿ ಊಟ ಮಾಡುವಂಥ, ಚಾ ಕುಡಿಯುವಂಥ ನಾಟಕ ಮಾಡುವವರು ತುಂಬ ಜನ ಇದ್ದಾರೆ. ಅದು ಬೇಕಾಗಿಲ್ಲ. ಇವತ್ತು ನನ್ನನ್ನು ನೀವು ಎಲ್ಲಿಗಾದ್ರೂ ಕರೆದು ಊಟ ಮಾಡಿಸ್ಬೋದು, ಅದು ಕೂಡ ಒಂದು ದೊಡ್ಡ ವಿಷಯ ಅಲ್ಲ. ನನ್ನ ಕುಶ ಮೂಲ್ಯರಂಥವರು, ದೀಪಕ್ ಕೋಟ್ಯಾನ್ರಂಥವ್ರು ನನ್ನನ್ನು ಅವರ ಮನೆಗೆ ಕರೆಸಿ ಊಟ ಮಾಡಿಸಿದ್ದಾರೆ, ಮಾಡ್ತಾರೆ, ಅದು ವಿಷಯ ಅಲ್ಲ. ಅಸ್ಪೃಶ್ಯತೆ ನಿವಾರಣೆಗೆ ಅದು ಕಾರಣ ಆಗುವುದಿಲ್ಲ, ಅಷ್ಟು ಸಾಲದು. ನಮ್ಮ ಮನೆಯಲ್ಲಿ ಬಂದು ಎಷ್ಟು ಜನ ಊಟ ಮಾಡಲಿಕ್ಕೆ ತಯಾರಿದ್ದೀರಿ? ಅದನ್ನು ನಮ್ಮ ಕೊರಗರ ಮನೆ, ನಮ್ಮ ಮನೆಯಲ್ಲಿ ಅಂದ್ರೆ ನನ್ನ ಮನೆಯಲ್ಲಿ ಅಲ್ಲ, ಕೊರಗರ ಮನೆಯಲ್ಲಿ ಬಂದು ಎಷ್ಟು ಜನ ಊಟ ಮಾಡಲಿಕ್ಕೆ ತಯಾರಿದ್ದೀರಿ ಎನ್ನುವ ಪ್ರಶ್ನೆಯನ್ನು ನಾನು ಎಲ್ಲ ಕಡೆ ಕೇಳ್ತಾ ಇದ್ದೇನೆ. ಇದು ಯುವಕ ಮಂಡಲದ ಒಂದು ಸಾಮಾಜಿಕ ಕಾರ್ಯಕರ್ತರನ್ನು ಗುರುತಿಸುವಂತಹ ಕೆಲಸ ಆಗಿರುವುದರಿಂದ ಇಂಥ ಕೆಲಸಗಳು ಕೂಡ ನಡೀಲಿ. ಇಂಥ ಕೆಲಸ ಮಾಡುವವರನ್ನು ಕೂಡ ಯುವಕ ಮಂಡಲಗಳು, ಯುವ ಸಂಘಟನೆಗಳು, ಫ್ರೆಂಡ್ಸ್ ಕ್ಲಬ್ಗಳು ಗುರುತಿಸಿ ಅವರನ್ನು ಕೂಡ ಸನ್ಮಾನಿಸುವಂತಾಗಲಿ ಎಂಬ ಹಾರೈಕೆ, ಆಶಯ ನನ್ನದು.
ಒಟ್ಟಾರೆಯಾಗಿ ಇವತ್ತು ಬಹಳ ಒಳ್ಳೆಯ ಕಾರ್ಯಕ್ರಮ ನಡೆದಿತ್ತು. ಮೊದಲೇ ಹೇಳಿದಂತೆ ಅವಸರ ಇದ್ದವರು ಅವಸರ ಅವಸರವಾಗಿ ಬಂದು ಹೋದರೂ ಕೂಡ ನಮ್ಮ ಕೆಲಸಗಳು ನಾವು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೇವೆ. ನಮ್ಮ ಸಂದೀಪಣ್ಣ ಎಲ್ಲರೂ ಹೇಳಿದ್ರು, ಸಂದೀಪ್ರವರ ಹೆಸರನ್ನು ಎಲ್ಲರೂ ಹೇಳಿದ್ರು. ಮೊನ್ನೆ ಕಾಗದ ಕೊಡೋದಕ್ಕೆ ನಮ್ಮ ಮನೆಗೆ ಬಂದು ನನ್ನನ್ನು ಆತ್ಮೀಯವಾಗಿ, ಬಹುಶಃ ನಮ್ಮ ಮನೆಗೆ ಬಂದು ಇಷ್ಟರವರೆಗೆ ಇತಿಹಾಸದಲ್ಲಿ ಇಲ್ಲ, ನಾನು ಖಂಡಿತವಾಗಿ ಹೇಳ್ತೇನೆ, ಇತಿಹಾಸದಲ್ಲಿ ಇಲ್ಲ, ನಮ್ಮ ಮನೆಗೆ ಬಂದು ಅಷ್ಟು ಆತ್ಮೀಯತೆಯಿಂದ ಚಾ ಕುಡಿದು ನೀರು ಕುಡಿದು ಆಹ್ವಾನಿಸಿರುವಂಥದ್ದು ಇಲ್ಲ. ಅದು ಈ ಬೆಳ್ಮಣ್ಣಿನ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಅವರ ಸಹಕಾರದಿಂದ ಅದು ಕೂಡ ಒಂದು ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಆ ರೀತಿಯ ಒಂದು ಆಹ್ವಾನವನ್ನು ಕೊಟ್ಟು ಅದಕ್ಕೆ ಕೂಡ ಇವರು ಭಾಜನರಾಗಿದ್ದಾರೆ. ಆ ಕಾರಣಕ್ಕಾಗಿ ಕೂಡ ಇವರು ಒಳ್ಳೆಯ ಒಂದು ಸಾಧನೆಗೈದವರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಇವತ್ತಿನ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಡೆಸಿದ್ದೀರಿ, ಗುರುತಿಸಿದ್ದೀರಿ, ಎಲ್ಲ ಕೆಲಸಗಳನ್ನು ಮಾಡಿದ್ದೀರಿ, ಭಜನಾ ಮಂಡಳಿಗಳನ್ನು ಗುರುತಿಸಿದ್ದೀರಿ. ಖುಷಿಯಾಗಿದೆ ತುಂಬಾ. ಹೆಣ್ಮಕ್ಕಳೆಲ್ಲ ತುಂಬಾ ಜನರಲ್ಲಿ ಭಾಗವಹಿಸ್ತಾ ಇದ್ದಾರೆ, ಖುಷಿ ಆಗ್ತದೆ. ಒಟ್ಟಾರೆ ತುಂಬಾ ಚೆನ್ನಾಗಿ ಮಾಡಿದ್ದೀರಿ ಈ ಕಾರ್ಯಕ್ರಮವನ್ನು. ಜೊತೆಗೆ Abbanadka ರಜತ ಸಂಚಲನವನ್ನು ಕೂಡ ನೀವು ನನ್ನ ಕೈಯಿಂದ ಬಿಡುಗಡೆ ಮಾಡಿಸಿದ್ದೀರಿ. ಕೊರಗರು ಕೂಡ ಇಂಥ ಕಾರ್ಯಕ್ರಮ ವೇದಿಕೆಯಲ್ಲಿ ಭಾಗವಹಿಸಿ ಇಂಥ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ಬೋದು ಎಂಬುದನ್ನು ನೀವು ಸಾಬೀತುಪಡಿಸಿದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಅಭಿನಂದಿಸುತ್ತಾ, ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನನ್ನ ದಯವಿಟ್ಟು ಕ್ಷಮಿಸಿ, ಮಾತುಗಳಲ್ಲಿ ಸ್ವಲ್ಪ ವ್ಯತ್ಯಯ ಬರ್ಬಹುದು. ಯಾಕಂತ ಹೇಳಿದ್ರೆ ಅದು ನನಗೆ ಅದು ಸಹಜ. ನಾನು ಹೇಳಲೇಬೇಕಾದ ಕೆಲವು ವಿಷಯಗಳು ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ನಿರಂತರವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿದಂಥ ಸಂಸ್ಥೆ. ಯಾವುದೇ ಜಾತಿಗೆ ಸೀಮಿತವಾದಂಥ ಸಂಸ್ಥೆ ಅಲ್ಲ. ಈ ಸಂಸ್ಥೆಯಲ್ಲಿ ಕಟ್ಟಕಡೆಯ ವ್ಯಕ್ತಿ ಕೂಡ ಇದರ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಈ ನಿಟ್ಟಿನಲ್ಲಿ ಈ ಸಂಸ್ಥೆಯ ಮೂಲಕವಾಗಿ ಸಂದೇಶ ಇಡೀ ಸಮಾಜಕ್ಕೆ ಸಾರಬೇಕು ಎನ್ನುವ ನಿಟ್ಟಿನಲ್ಲಿ ಇಂದು ವಿಶೇಷವಾಗಿ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ರಜತ ಸಂಭ್ರಮದ ವೇದಿಕೆಯಲ್ಲಿ ಅವರನ್ನು ಅತಿಥಿಯಾಗಿ ಕರೆಸುವುದರ ಮುಖಾಂತರ ಸಮಾಜಕ್ಕೆ ಒಂದು ವಿಶೇಷ ಸಂದೇಶವನ್ನು ನೀಡಬೇಕು. ಈ ನಿಟ್ಟಿನಲ್ಲಿ ಬಾಬು ಕೊರಗರವರ ಅಮೃತಹಸ್ತದಲ್ಲಿ ರಜತ ಸಂಚಲನವನ್ನು ಬಿಡುಗಡೆ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಅತ್ಯಂತ ಹೆಮ್ಮೆ ಪಟ್ಟಿದೆ. ಈ ವರ್ಷದ ಅಂಬೇಡ್ಕರ್ ಜಯಂತಿಯ ಸಂದರ್ಭದಲ್ಲಿ ನಾವು ದಲಿತ ಸಮಾಜದ ಮನೆಗೆ ತೆರಳಿ ಅವರ ಮನೆಯಲ್ಲೇ ಚಾ ತಿಂಡಿಯನ್ನು ಮಾಡುವುದರ ಮುಖಾಂತರವಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತಸವಾಗಿದೆ. ಆ ನಿಟ್ಟಿನಲ್ಲಿ ಆ ಭಾಗದ ಅನೇಕ ಸಾಧಕರನ್ನು ಅವರ ಮನೆಯಲ್ಲಿ ಗುರುತಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಇನ್ನಷ್ಟು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ನೀವು ತಾವೆಲ್ಲರೂ ಮಾರ್ಗದರ್ಶನ ನೀಡ್ತೀರಿ ಅಂತ ಹೇಳ್ತಾ ವಿಶೇಷವಾಗಿ ಬಾಬು ಕೊರಗರವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ.